ಹಾಯ್ ಮಾತೆರೆಗ್ಲಾ, ಯಾನ್ ಪಲ್ಲವಿ ಸುಳ್ಯ. ಅಂಚ ಅವು ಬರಡ್ಕರ್ದು ಬತ್ತದು ಸೀದಾ ಇಲ್ಲಗ ಬತ್ತ. ಎಂಕೊಂಜಿ ಪ್ರೇಯರ್ ಕೊರ್ತಿತ್ತೆರ್ ಜನನಿ ಫ್ರೆಂಡ್ಸ್ ತಗ್ಲು ಮೊಸರು ಕುಡಿಕೆದಲ್ಲ ಕಡೆ ಒಂಜಿ ಪ್ರೇಯರ್ ಪನ್ಯರ ಸ್ಟೇಜಿಟ್. ಅಂಚ ಪಿರ ಇಲ್ಲಗ ಬತ್ತದು ಸಾರಿ ಪೂರ ತುತ್ತುದು ಪೋಯ. ಬೊಕ್ಕ ಎಂಕ್ಲ ಪೋನಾಗ ಆಲೆಟಿಗೆ ಎತ್ತಿತ್ತುಂಡು ಮೆರವಣಿಗೆ, ಬನ್ನಗ ಮಿತ್ತಡ್ಕಡದನ ಇತ್ತುಂಡು. ಅಂಚ ಕರ ತೂಲೆ.
ಇದು ಆಲೆಟ್ಟಿಯ ಯುವಕ. ಒಂದು, ಎರಡು, ಮೂರು. Oh my goodness! What a fantastic knock by H T M C Sullia. ಜೋರಾದ ಚಪ್ಪಾಳೆ.
ಅಂಚ ಪ್ರೇಯರ್ ಪೂರ ಪಂಡೆ. ಬೊಕ್ಕ ಮಸ್ತ್ ಜನ ಸೇರ್ತಿತ್ತೆರ್, ಟೀಮ್ಲ ಮಸ್ತ್ ಇತ್ತಿನ ತೋಜೊಡು. ಬೊಕ್ಕ ಭಾಷಣ ಪೂರ ಇತ್ತುಂಡು. ಬೊಕ್ಕ ಒಂಜಿ ವೈಯಕ್ತಿಕ ದೇಶಭಕ್ತಿ ಗೀತೆ ಮಾತ ಇತ್ತುಂಡು.
ಮಹಿಮೆಯ ಘೋರಗಾಧಿಪ ಜ್ವಲಿಸು ನಾಡಿನ ವೈರಿಯ, ವರ ಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಘೋರಗಾಧಿಪ ಜ್ವಲಿಸು ನಾಡಿನ.
ಭಾರತ್ ಮಾತಾ ಕಿ.
ಅಂಚ ಆಲೆಟ್ಟಿ ಮೊಸರು ಕುಡಿಕೆ ಅಂತೂ ಮಸ್ತ್ ಗೌಜಿಡ್ ನಡ್ತುಂಡು. ಅಂಚನೆ ಪ್ರಥಮ, ದ್ವಿತೀಯ, ತೃತೀಯ ಏರಂದು ಪನ್ಪೆ ತೂಲೆ. ಆಲೆಟ್ಟಿ ಮೊಸರು ಕುಡಿಕೆ ಉತ್ಸವ ಎರಡು ಸಾವಿರದ ಇಪ್ಪತ್ತೈದನೇ ಪ್ರಥಮ ಬಹುಮಾನ ಎಚ್ ಟಿ ಎಂ ಸಿ ಸುಳ್ಯ, ಅಂಚನೆ ದ್ವಿತೀಯ ಬಹುಮಾನ ಶಾಸ್ತಾವು ಯುವಕ ಮಂಡಲ ರೆಂಜಾಳ, ಅಂಚನೆ ತೃತೀಯ ಬಹುಮಾನ ಅನ್ನಪೂರ್ಣ ಪವರ್ ಬಾಯ್ಸ್ ಸುಳ್ಯ.